ಹಾಯ್ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾವು ಎಷ್ಟೋ ಬಾರಿ ರಸ್ತೆ ಬದಿಯಲ್ಲಿ ಗುಜರಿ ಪ್ಲಾಸ್ಟಿಕ್ ಐಟಂಗಳನ್ನ ಹೆರ್ಕೋರನ್ನ ನೋಡೇ ಇರ್ತೀವಿ. ಆಗ ತಲೆಗೆ ತಟ್ಟಂತ ಹೊಳೆಯುವ ಪ್ರಶ್ನೆನೇ, ಇವರೆಲ್ಲ ಇದನ್ನ ತಗೊಂಡು ಹೋಗಿ ಏನ್ ಮಾಡ್ತಾರೆ ಅಂತ. ಸ್ನೇಹಿತರೆ, ಆ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಪ್ರೆಸೆಂಟ್ ನೀವು ಈಗ ನೋಡ್ತಾ ಇರೋ ವಿಡಿಯೋ ಅಫ್ಘಾನಿಸ್ತಾನ, ಪಾಕಿಸ್ತಾನದಂತಹ ಬಡ ದೇಶಗಳಲ್ಲಿ ಒಂದು ಸಣ್ಣ ಫ್ಯಾಕ್ಟರಿಗಳಲ್ಲಿ ಪ್ಲಾಸ್ಟಿಕ್ ಗುಜರಿ ಐಟಂಗಳನ್ನ ಹೇಗೆ ಮರುಬಳಕೆ ಮಾಡ್ತಾರೆ ಅನ್ನೋದನ್ನ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಈ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ಇದೇ ತರಹದ ನಿಮಗೆ ಗೊತ್ತಿಲ್ಲದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಈ ಕೂಡಲೇ ಈ ಚಾನಲ್ಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮಲ್ಲಿ ಮತ್ತೊಂದು ರಿಕ್ವೆಸ್ಟ್ ಏನಂದ್ರೆ, ನಿಮಗೆ ಯಾವ ವಿಷಯದ ಬಗ್ಗೆ ಡೌಟ್ ಇದೆ ಅನ್ನೋದನ್ನ ನಮಗೆ ತಿಳಿಸಿದ್ರೆ ಯಾವ ವಿಷಯ ಹೆಚ್ಚು ಕಾಮೆಂಟ್ ಬಂದಿರುತ್ತೋ ಆ ವಿಷಯದ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಹೀಗೆ ಅಲ್ಲಲ್ಲಿ ಬಿದ್ದ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಆಯ್ದುಕೊಂಡು ಗುಜರಿ ಮಾರೋರು ಈ ಪ್ಲಾಸ್ಟಿಕ್ ಫ್ಯಾಕ್ಟರಿಗಳಿಗೆ ತಂದು ಹಾಕ್ತಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ಲಾಸ್ಟಿಕ್ನಲ್ಲಿ ಸಿಕ್ಕಾಪಟ್ಟೆ ವೆರೈಟಿಗಳಿವೆ. ಮೈಕ್ರಾನ್ ಆಧಾರದ ಮೇಲೆ ಪ್ಲಾಸ್ಟಿಕ್ಗಳನ್ನ ಬೇರೆ ಬೇರೆ ಐಟಂಗಳನ್ನ ತಯಾರಿಸಲು ಬಳಸ್ತಾರೆ. ಈ ಫ್ಯಾಕ್ಟರಿಯಲ್ಲಿ ಕೂಲ್ ಡ್ರಿಂಕ್ಸ್ಗಳ ಒಂದೇ ತರಹದ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ರೀಸೈಕಲಿಂಗ್ ಪ್ರೋಸೆಸ್ಗೆ ಬಳಸ್ತಾ ಇದ್ದಾರೆ. ಹೀಗೆ ಬಂದ ಪ್ಲಾಸ್ಟಿಕ್ ಬಾಟ್ಲಿಗಳ ಸ್ಟಿಕ್ಕರ್ಗಳನ್ನ ಮೊದಲು ತೆಗೆಯಲಾಗುತ್ತೆ. ಸ್ಟಿಕ್ಕರ್ ತೆಗೆದ ಬಾಟ್ಲಿಗಳನ್ನ ಒಂದು ಕಡೆ ರಾಶಿ ಹಿಡಿತಾರೆ. ಆ ರಾಶಿಯಿಂದ ಬಾಟಲ್ಗಳನ್ನ ಪ್ರೋಸೆಸ್ ಮಾಡಲು ಈಸಿ ಆಗೋಕೆ ಪ್ಲಾಸ್ಟಿಕ್ ಬಾಟ್ಲಿ ಕ್ರಶ್ ಮಾಡೋ ಮಿಷನ್ಗೆ ಹಾಕ್ತಾರೆ. ಈ ಮಿಷನ್ನಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನ ಹಾಯಿಸಿ ಶಾರ್ಪ್ ಬ್ಲೇಡ್ ಚಕ್ರಗಳ ಮೂಲಕ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಕ್ರಶ್ ಮಾಡಿ ನೀರಿನ ಟ್ಯಾಂಕಿಗೆ ಬಂದು ಬೀಳೋ ಹಾಗೆ ಮಾಡಿದ್ದಾರೆ. ಅಂದ್ರೆ ಪ್ಲಾಸ್ಟಿಕ್ ಬಾಟ್ಲಿಗಳಲ್ಲಿ ಏನಾದರೂ ಕಸ ಇದ್ರೆ ಅದು ನೀರಲ್ಲಿ ಸೇರ್ಕೊಳ್ಳುತ್ತೆ. ನಂತರ ಕ್ಲೀನ್ ಆದ ಈ ಪ್ಲಾಸ್ಟಿಕ್ ಪೀಸ್ಗಳನ್ನ ಒಂದು ಕಡೆ ಡ್ರೈಯರ್ಗೆ ಹಾಕಿ ಅದರ ಜೊತೆ ಇದ್ದ ನೀರನ್ನ ಡ್ರೈ ಮಾಡ್ತಾರೆ. ಡ್ರೈಯರ್ನಿಂದ ಬಂದ ಪ್ಲಾಸ್ಟಿಕ್ ಪೀಸ್ ಸ್ವಲ್ಪ ಹೊತ್ತು ಒಣಗಲು ಬಿಡ್ತಾರೆ. ಒಣಗಿದ ಮೇಲೆ ಈ ಪ್ಲಾಸ್ಟಿಕ್ಗಳನ್ನ ಇನ್ನೊಂದು ಮಿಷನ್ಗೆ ತಗೊಂಡು ಹೋಗಿ ಹಾಕ್ತಾರೆ. ಹಾಗೇನೆ ಪ್ಲಾಸ್ಟಿಕ್ನ ಕ್ವಾಲಿಟಿ ಜಾಸ್ತಿ ಮಾಡಲು ಕೆಲವೊಂದು ಕೆಮಿಕಲ್ಸ್ಗಳನ್ನ ಕೂಡ ಆ್ಯಡ್ ಮಾಡಲಾಗುತ್ತೆ. ಇದಕ್ಕೆ ಸ್ವಲ್ಪ ವೇಸ್ಟ್ ಆಯಿಲ್ ಅನ್ನ ಕೂಡ ಸೇರಿಸ್ತಾರೆ. ಈ ಮಿಷನ್ನಲ್ಲಿ ಪ್ಲಾಸ್ಟಿಕ್ ಪೀಸ್ಗಳು ಆಯಿಲ್ನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಇದನ್ನ ಪ್ಲಾಸ್ಟಿಕ್ ಪೀಸ್ಗಳನ್ನ ಸಣ್ಣ ಸಣ್ಣ ಬುಲೆಟ್ ಆಕಾರದ ಗುಂಡುಗಳನ್ನಾಗಿ ಪರಿವರ್ತಿಸುವ ಮಿಷನ್ಗೆ ಹಾಕ್ತಾರೆ.
ಈ ಮಿಷನ್ ರನ್ ಆಗೋಕ್ಕಿಂತ ಮುಂಚೆ ಹಿಂದಿನ ಪ್ರೋಸೆಸ್ನಲ್ಲಿ ಮಿಷನ್ನಲ್ಲಿ ಉಳಿದುಕೊಂಡ ವೇಸ್ಟ್ ಪೀಸ್ಗಳನ್ನು ತೆಗೆಯಲಾಗತ್ತೆ. ಈ ಯಂತ್ರದಲ್ಲಿ ನೂರ ಐವತ್ತು ಡಿಗ್ರಿಯಿಂದ ಇನ್ನೂರ ಐವತ್ತು ಡಿಗ್ರಿಯವರೆಗೆ ಪ್ಲಾಸ್ಟಿಕ್ ಅನ್ನ ಹೀಟ್ ಮಾಡಿ ಇದೇ ರೀತಿ ಗುಂಡುಗಳಾಗಿ ಕನ್ವರ್ಟ್ ಮಾಡ್ತಾರೆ. ಇದು ತಣ್ಣಗಾದ ಮೇಲೆ ಇದನ್ನ ತಗೊಂಡು ಹೋಗಿ ಪೈಪ್ ರೆಡಿ ಮಾಡುವ ಈ ದೊಡ್ಡ ಮಿಷನ್ಗೆ ತಂದು ಸುರಿತಾರೆ. ಈ ಮಿಷನ್ನಲ್ಲಿ ಕೂಡ ನೂರ ಐವತ್ತರಿಂದ ಇನ್ನೂರ ಐವತ್ತು ಡಿಗ್ರಿ ಟೆಂಪರೇಚರ್ ವರೆಗೆ ಪ್ಲಾಸ್ಟಿಕ್ ಕಾದು ಪೈಪ್ನ ಆಕಾರದ ಎರಡು ಕಬ್ಬಿಣದ ಪೈಪ್ಗಳ ಮೂಲಕ ಕಾದ ಪ್ಲಾಸ್ಟಿಕ್ ಪೈಪ್ ಆಗಿ ಹೊರಗೆ ಬರುತ್ತೆ. ಇದು ಬೇರೆ ಬೇರೆ ಆಕಾರ ಪಡಿಬಾರ್ದು ಅಂತ ತಕ್ಷಣ ಅದನ್ನ ಸಾಕಷ್ಟು ನೀರನ್ನ ಬಿಟ್ಟು ಅದನ್ನ ಕೂಲ್ ಮಾಡಿ ಅಳತೆಗೆ ತಕ್ಕಂತೆ ಕಟ್ ಮಾಡಿ ಒಂದು ಕಡೆ ರಾಶಿ ಹಾಕ್ತಾರೆ. ಫ್ರೆಂಡ್ಸ್, ಹೀಗೆ P V C pipe ready ಆಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಇದೇ ತರಹದ ವಿಡಿಯೋ ಮೂಲಕ ಮತ್ತೆ ನಮ್ಮ ನಿಮ್ಮ ಭೇಟಿ. Thanks for watching. Bye bye.